ಅಂದ್ರೆ ಒಂದು ಫೈರ್ ಬ್ರ್ಯಾಂಡ್ ಇದ್ದಂಗೆ. ಅಂತವರ ಸುಪುತ್ರ ಇವರು, Indrajit ಅವರು. ಇವ್ರು ಯಾವ ಲೆವೆಲ್ ಪ್ಲಾನ್ ಮಾಡ್ತಾರೆ ಅಂದ್ರೆ, ಆಮೇಲೆ ಇನ್ನೊಂದೇನಂದ್ರೆ ಅವ್ರ ಹ್ಯಾಂಡೇ ಗೋಲ್ಡನ್ ಹ್ಯಾಂಡ್ ಅಂತ. ಇವರು ದೀಪಿಕಾ ಪಡುಕೋಣೆಗೆ ಇಲ್ಲಿ ಕರ್ಕೊಂಡ್ಬಂದು ಫಸ್ಟ್ ಟೈಮ್ ಒಂದು ಬ್ರೇಕ್ ಕೊಟ್ರು. ಅವ್ರು ಇವಾಗ ಎಲ್ಲಿದ್ದಾರೆ ಹೇಳಿ?
ವಿಶ್ವಾಸದಿಂದ ಬಳಸಿ ವಿಶ್ವಾಸ್ ಪೇ. ವಿಶ್ವಾಸ್ ಪೇ ಇದ್ದಲ್ಲಿ ವಿಶ್ವವೇ ನಿಮ್ಮ ಕೈಯಲ್ಲಿ. ಇದು ಕನ್ನಡಿಗರ ಹೆಮ್ಮೆಯ ಪೇಮೆಂಟ್ ಆಪ್. ಡೌನ್ಲೋಡ್ ಮಾಡಿ ವಿಶ್ವಾಸ್ ಪೇ.
ಇಂಟರ್ನ್ಯಾಷನಲ್ ಸ್ಟಾರ್ ಆಗ್ಬಿಟ್ಟಿದ್ದಾರೆ. ಆಮೇಲೆ ನೋಡಿ, ಇವ್ರ ಮಗ, ಇವನು ಯಾವ್ದಾರ ದೃಷ್ಟಿಲಿ ಇಲ್ಲಿ ಇರ್ತಾನೆ ಅನ್ಸುತ್ತೆ. ಇವನು ಮೋಸ್ಟ್ಲಿ ಬಾಲಿವುಡ್, ಹಾಲಿವುಡ್ ಹೋಗೋ ತರ ಇದ್ದಾನೆ ಇವನು. ಕರೆಕ್ಟ್ ತಾನೆ? ಇರಿಸ್ಕೊಳ್ಳಕ್ಕೆ ನಿಮ್ ಕೈಲಿ ಸಾಧ್ಯ ಇದೆ, ಓಕೆನಾ? ಹೇಳಿ. ಸುಮ್ಮನೆ ಇಲ್ಲಿ ನೋಡ್ಬಿಟ್ಟು ಚಪ್ಪಾಳೆ ತಟ್ಟಕ್ಕೂ ಯೋಚನೆ ಮಾಡ್ತಾ ಇದ್ದೀರಾ. ಚಪ್ಪಾಳೆ ತಟ್ಟಿ ಎಂಜಾಯ್ ಮಾಡಿ. ಆಮೇಲೆ ನೋಡಿ, ಈ ಜನರೇಷನ್ ಈ ತರ ಇಂಥ ಅದ್ಭುತವಾದ ಪೇರ್ಗಳು ನಮ್ಮ ಕನ್ನಡ ಇಂಡಸ್ಟ್ರಿ ಉಳ್ಕೊಬೇಕು ಅಂದ್ರೆ ನೀವುಗಳೆಲ್ಲ ನಿಮ್ಗಳ ಕೈಲಿ ಮಾತ್ರ ಸಾಧ್ಯ ಇವನ್ನೆಲ್ಲ ಇರಿಸ್ಕೊಳಕ್ಕೆ. ಇರಿಸ್ಕೊಂತೀರಾ? ಏನಪ್ಪ, ಎಲ್ಲ ಇರಿಸ್ಕೊಂತೀರಾ ಇವ್ರನ್ನ? ನೋಡ್ಬೇಕು ಚಿತ್ರ, ಓಕೆನಾ? ಈ ಮುಂದಿನ ಜನರೇಷನ್ ಹೀರೋಗಳು ನಮ್ಮ ಕನ್ನಡ ಹೀರೋಗಳು ಹಿಂಗಿರ್ಬೇಕು. ಆಮೇಲೆ ನನಗೆ ಅನ್ಸಿದ್ದೇನಂದ್ರೆ, ಇವ್ರನ್ನ ನೋಡಿದಾಗ ಆ ಬ್ಯೂಟಿ, ಸ್ಮಾರ್ಟ್ನೆಸ್ ಎಲ್ಲ ಎಲ್ಲಿ ಬರುತ್ತೆ ಗೊತ್ತಾ? ಎಲ್ಲಿ ಬರುತ್ತೆ ಹೇಳಿ? ಇನ್ನೋಸೆನ್ಸ್ ಅಲ್ಲಿ. ಆ ಮುಗ್ಧತೆ ಇದೆಯಲ್ಲ, ಅದೇ ಬ್ಯೂಟಿ. ನೋಡಿ, ಮುಖ ನೋಡಿ, ಎಷ್ಟು ಇನ್ನೋಸೆಂಟ್ ಆಗಿದೆ ನೋಡಿ ಈ ಹುಡುಗಿ ನೋಡಿ. ಬಟ್ ಈ ಹುಡುಗಿ ಬಹಳ ಬಹಳ ಸೂಪರ್ ಮಾತಾಡ್ತೀವಿ ಮಾರಿ. ಏನ್ ಮಾತಾಡ್ತೀನಿ ನಿಜವಾಗ್ಲೂ ಆಶ್ಚರ್ಯ ಆಯ್ತು. ಫಸ್ಟ್ ಸಿನಿಮಾ ಅಂದ್ರೆ ನಂಬಕ್ಕಾಗ್ತಾ ಇಲ್ಲ. ಸೂಪರ್. ಏನಪ್ಪ, ಇವರಿಗೆ ನಾನೆಲ್ಲ ವಿಶ್ ಮಾಡೋದು, ನೀವೆಲ್ಲ ವಿಶ್ ಮಾಡ್ಬೇಕು, ಓಕೆನಾ? ಮಾಡ್ತೀರಾ? ಖಂಡಿತ ತಾನೆ? First day first show, okay. ಏನ್ ಗುರುವೆ, ಸೂಪರ್. ಒಳ್ಳೇದಾಗ್ಲಿ ಎಲ್ಲರಿಗೂ. UI ಅಂತ ನಾನು ಸಿನಿಮಾ ಮಾಡಿದ್ದೀನಿ, ಅದು ಸದ್ಯನೇ ರಿಲೀಸ್ ಆಗುತ್ತೆ ನೋಡಿ. ಇಂಥ ಪಿಕ್ಚರ್ ನೋಡಿದಾಗ ನಮಗೂ ಖುಷಿ ಆಗುತ್ತೆ, ಇನ್ನೊಂದು ಸಿನಿಮಾ ಮಾಡೋಣ ಅಂತ. ಓಕೆ, ಅದಕ್ಕೆಲ್ಲ ಕಾರಣ ನೀವು, ಓಕೆನಾ? I like it, I like it. ಕಲೆ ಇಲ್ಲದ ಕಲೆ ಇಲ್ಲ ಕಾಂತ, ಕಲೆಗೆ ಬೆಲೆ ಕಟ್ಟುವ ತಲೆ ಇರುವವರೆಗೂ ಶಿಲೆ ಕಾಣುವುದಲ್ಲದೆ ಕಲೆಯಲ್ಲಿ ಕಾಣುವುದು ಕಾಂತ.
ಓಕೆ, ಒಳ್ಳೇದಾಗ್ಲಿ ತುಂಬಾ. ಆಮೇಲೆ Indrajit ಅವ್ರ ಕೈಲಿ ಮಾತ್ರ ಸಾಧ್ಯ ಈ ತರ ಎಲ್ಲ ಶೋಭಾನ್ ಅಂತಾನೆ ಹೇಳ್ಬೇಕು ನಿಮ್ಗೆ. ಕನ್ನಡ ಇಂಡಸ್ಟ್ರಿ ಇದೆಲ್ಲ ನೋಡ್ಬೇಕಂದ್ರೆ ಇವರೊಬ್ಬರ ಕೈಲೇ ಸಾಧ್ಯ. ಈ ತರ ಜಗ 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 ಅಂತ ಬೇರೆ ಲೋಕಕ್ಕೆ ಕರ್ಕೊಂಡು ಹೋಗ್ತಾರೆ. ಸಿನಿಮಾನು ಹಂಗೆ ಮಾಡಿರ್ತಾರೆ, ಜ್ಞಾಪಕ ಇಟ್ಕೊಳ್ಳಿ, ಓಕೆನಾ? ಶೋನೇ ಹಿಂಗ್ ಮಾಡಿದಾರಂದ್ರೆ ಸಿನಿಮಾ ಹಿಂಗ್ ಮಾಡಿರ್ಬೋದು. ನೀವೆಲ್ಲ ನೋಡಿ, ನಿಮ್ಮ ಆಶೀರ್ವಾದ, ನಿಮ್ಮ ಎನ್ಕರೇಜ್ಮೆಂಟ್ ತುಂಬಾ ತುಂಬಾ ಇಂಪಾರ್ಟೆಂಟ್, ಓಕೆನಾ? ನನ್ನ ಮಗ ಓದಿರೋ ಸ್ಕೂಲಲ್ಲೇ ಇವನು ಓದಿರೋದು. Thank you, thank you, thank you very much. ಎಲ್ಲರಿಗೂ ಒಳ್ಳೇದಾಗ್ಲಿ. ಓಕೆ.